ಕೆಲವೊಮ್ಮೆ ಮಕ್ಕಳು ನಿದ್ದೆಯಲ್ಲಿ ಹಲ್ಲು ಕಡಿಯೋದು ನೋಡ್ತೀವಿ ನಾವು. ಅಂದರೆ ತಂದೆ ತಾಯಿಗಳು ಕರ್ಕೊಂಡು ಬರುವಾಗ ನಾವು ನಮ್ಮ ಮಗು ತುಂಬ ಹಲ್ಲು ಕಡಿಯುತ್ತೆ, ರಾತ್ರಿ ಮಲಗಿರುವಾಗಂತೂ ಶಬ್ದ ಕೇಳೋಷ್ಟು ನಮಗೆ ಎಚ್ಚರಿಕೆ ಆಗೋಷ್ಟು ಶಬ್ದ ಆಗ್ತಾ ಇರುತ್ತೆ. ಇದು ಅನೇಕ ಕಾರಣಗಳಿಂದ ಇದಾಗ ಹಲ್ಲು ಕಡಿಬೋದು. ಒಂದು ಕಾರಣ ಏನಂದರೆ, ಮಗುವಿಗೆ ಮನಸ್ಸಿನ ಏನಾದರೂ ಆತಂಕ ಇತ್ತಂದರೆ, ಯಾಕಂದರೆ ಮಕ್ಕಳಿಗೆ ಹೇಳ್ಕೊಳ್ಳೋ ಸಂಭವ ಇರೋದಿಲ್ಲ, ಹೇಳ್ಕೊಳ್ಳೋಷ್ಟು ಅವ್ರಿಗೆ ಅಂದರೆ ಲ್ಯಾಂಗ್ವೇಜ್ ಇರೋದಿಲ್ಲ. ಆದ್ದರಿಂದ ಇದು ಒಂದು ರೀತಿ ಮನ ಮೆಂಟಲ್ ಟೆನ್ಷನ್, ಸ್ಟ್ರೆಸ್ ಏನಾದರೂ ಇತ್ತಂದರೆ ಇದರಿಂದ ಹಲ್ಲು ಕಡಿಬೋದಂತ ಸಾಧಾರಣವಾಗಿ ಹೇಳ್ತೀವಿ. ಬಟ್ ಇದೊಂದೇ ಕಾರಣ ಅಲ್ಲ. ಕೆಲವೊಮ್ಮೆ ಹಲ್ಲು ಬರುವ ಸಮಯದಲ್ಲೂ ಅದು ವಸಡಿನ ಇರಿಟೇಷನ್ ಇರೋದ್ರಿಂದ ಅದರಿಂದನೂ ಹಲ್ಲು ಕಡಿ ಕಡಿಯೋಕ್ಕೆ ಮಾಡ್ಬೋದು. ಕೆಲವೊಮ್ಮೆ ಹಲ್ಲು ವಕ್ರ ಬಂದಿದ್ರೂ ಅದು ಸರಿಯಾಗಿ ಕಾಂಟ್ಯಾಕ್ಟ್ ಇರೋದಿಲ್ಲಲ್ಲ, ಸರಿಯಾಗಿ ಇಲ್ಲದೆ ಇರೋದ್ರಿಂದ, ಕಾಂಟ್ಯಾಕ್ಟ್ ಇಲ್ಲದೆ ಇರೋದ್ರಿಂದ ಅದರಿಂದನೂ ಸಹ ಮಕ್ಕಳು ಹಲ್ಲು ಕಡಿಬೋದು. ಆ್ಯಕ್ಚುಲಾಗಿ ಮಕ್ಕಳು ವೈದ್ಯರು ಸಾಧಾರಣವಾಗಿ ಹೊಟ್ಟೆಯಲ್ಲಿ ಏನಾದರೂ ಹುಳು ಇತ್ತು, ಅದರದ್ದು ಇರಿಟೇಷನ್ ಏನಾದರೂ ಇದೆ ಅಂದರೆ ಅದರಿಂದನೂ ಮಕ್ಕಳು ಹಲ್ಲು ಕಡಿಬೋದು ಅಂತ ಹೇಳ್ತಾರೆ. ಸಮಸ್ಯೆ ಏನಂದರೆ ಅದ ಕಟಕಟನ ಶಬ್ದ ಭಾಳ ಇರಿಟೇಟಿಂಗ್, ಅಂದರೆ ಒಂಥರ ಅದು. ಸೊ ತಂದೆ ತಾಯಿಗಳು ಸಾಧಾರಣವಾಗಿ ಕರ್ಕೊಂಡು ಬರೋದು ಅದರಿಂದನೇ, ಅದು ತುಂಬ ಇರಿಟೇಟಿಂಗ್ ಅನಿಸುತ್ತೆ, ಅದಕ್ಕೋಸ್ಕರ ಕರ್ಕೊಂಡು ಬರ್ತಾರೆ. ಹಲ್ಲು ಕಡಿಯೋದ್ರಿಂದ ಹಲ್ಲು ಹೆಚ್ಚಿಗೆ ಸಮಯ ಹಲ್ಲು ಕಡಿತಾ ಇದ್ದರೆ ಹಲ್ಲು ತುಂಬ ಸೌದೋಗುತ್ತೆ. ಸೊ ನಾವು ನೋಡೋದಂದರೆ ಸುಮಾರಾಗಿ ಒಂದು ಮೂರು ವರ್ಷ ನಾಲ್ಕು ವರ್ಷ ಇಂದ ಇದು ಶುರು ಆಗುತ್ತೆ. ಸೊ ನೋಡುವಾಗ ಕೆಲವೊಮ್ಮೆ ಹೇಗಂದರೆ ನಾವು ಒಂಬತ್ತು ಹತ್ತು ವರ್ಷಕ್ಕೆ ಎಷ್ಟು ಹಲ್ಲು ಸವ್ದಿರಬೇಕೋ ಅಷ್ಟು ಹಲ್ಲು ಸವಿಯೋದು ನಾವು ಸುಮಾರು ಒಂದು ಆರು ವರ್ಷ ಏಳು ವರ್ಷಕ್ಕೆ ನಾವು ನೋಡ್ತೀವಿ. ಹಾಗಿರುವಾಗ ಸ್ವಲ್ಪ ಹಲ್ಲು ತುಂಬ ಡ್ಯಾಮೇಜ್ ಆಗೋ ಪ್ರಮೇಯ ಇರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.